ಬಂದ ಬಳಕ ನಿಮ್ಮ ಮನ್ಯಾಗ ಇದು ಹೋರಿಗರ ಹುಟ್ಟ್ಯದ, ಬಹಳ ಆನಂದ. ಅರವತ್ತು ಸಾವಿರ ರೂಪಾಯಿ ಕೊಟ್ಟು ತಂದು ಬಂದು ತಗೊಂಡು ಬಂದಿದ್ದೆವು, ನಾವೇ ಮಾಲಕರಿದ್ದೇವು ಅಂತ ತಿಳ್ಕೊಂಡು ಅದ್ರ ಡುಬ್ಬದ ಮೇಲೆ ಕೂತ್ರೆ ಹಿಂಡ್ಲಕ್ಕೆ ಬರಂಗಿಲ್ಲ. ಬರ್ತದ? ಎಲ್ಲಿ ಕುಂಡ್ರಬೇಕು? ಅದ್ರ ಕಾಲಾಗೆ ಕುಂಡ್ರಬೇಕು, ಅಂದ್ರೆ ಹಿಂಡ್ಲಕ್ಕೆ ಬರ್ತದ. ಇಲ್ಲಿ ನಾವು ಕರ್ಕೊಂಡು ಬಂದಿದ್ದೇವೆ ಸ್ವಾಮಿಗೆ, ನಾ ಹೇಳ್ದಂಗೆ ಕೇಳಿ ಅಂತಂದ್ರೆ ಆಗಂಗಿಲ್ಲ ಅದು. ನಾವು ಗಪ್ಪ ಅಂದಾಗ ನೀವು ಗಪ್ಪ ಆಗ್ಬೇಕು, ಅವಾಗೇ ನಿಮಗೆ ಪುರಾಣ ತಿಳಿತದ, ಇಲ್ಲಂದ್ರೆ ತಿಳಿಯಂಗಿಲ್ಲ. ಮಲ್ಲಮ್ಮಗ ನೋಡ್ಯಾರ, ಮದುವೆ ದಿನಾನೂ ಗೊತ್ತು ಮಾಡ್ಯಾರ. ಮದುವೆ ದಿನ ಗೊತ್ತು ಮಾಡಿದ್ರು ಅಂತಂದ್ರ ಅವಾಗ ಬಡವಿ ಕೊಂಡು ತಗೋತಿದ್ರು, ಮದುವೆ ಗಾಡಿ ಹತ್ತು ಬರ್ತಿದ್ದು. ಆದ್ರೆ ಇಲ್ಲಿ ವೇಮನಾಗ ರೆಡ್ಡಿಗೆ ಬಡತನ ಇರಲಿಲ್ಲ, ಆ ಗರ್ಭ ಶ್ರೀಮಂತ. ಹೊಲದಾಗ ಬಣಿಮೆ ಅದೆಲ್ಲ ಇತ್ತು. ಎತ್ತುಗಳಿಗೆ ಹಿಂಡಿ ತಗೊಂಡ, ಹಿಂಡಿ ತಗೊಂಡು ಅವು ಕಟ್ಲಕ್ಕೆಲ್ಲ ವ್ಯವಸ್ಥೆ ಮಾಡ್ದ. ಆ ಬೀಗರು ಆ ಕಿಲಾರಿ ಎತ್ತುಗಳು ಕಟ್ಕೊಂಡು, ಜೂಲು ಕಟ್ಕೊಂಡು, ಆ ಗೊಂಡೆದ ಬಾರ್ಕೋಲೆ ಹೆಗಲಿಗೆ ಹಾಕೊಂಡು, ಅದೇನ ಕೇಳಬೇಡ ಸಡಗರ ವೈಭವದಿಂದ ಸಿದ್ದಾಪುರದಿಂದ ಪಟ್ಟಾದ ಹೆಜ್ಜೆ ಕಟ್ಟಿಕೊಂಡು ಗಲ್ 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 ಎತ್ತಿನ ಗಾಡ್ಯಾಗ ಮದುವೆ ಕೊಂಡ್ರೆ ಎಷ್ಟು ಚಂದ ಅವಾಗ, ಎಷ್ಟು ಆನಂದ ಅದು. ಹಾದ್ಯಾಗ ಹೋಗಿ ಮತ್ತೆ ಬುತ್ತಿ ಬಿಚ್ಚಿ ಹುಳ ನುಚ್ಚ ಅಗಸಿ ಹಿಂಡಿ ಕಟಿ ರೊಟ್ಟಿ ಊಟ ಮಾಡಿದ್ರ ಎಂಥ ಸ್ವರ್ಗ ಸುಖ ಅದು. ಅದೆಲ್ಲ ಇವತ್ತಿನ ದಿವಸ ಮಾಯಾಗಿ ಹೋಗಿಬಿಟ್ಟವು. ಯಾರೋ ಹಾದ್ಯಾಗ ಬುತ್ತಿಲ್ಲ, ಬಿಚ್ಚೋದಿಲ್ಲ, ಯಾರು ಮಾತಾಡೋದಿಲ್ಲ, ಯಾರು ಹಾಡುವುದಿಲ್ಲ. ಎತ್ತಿನ ಗಾಡ್ಯಾಗ ಹೆಣ್ಮಕ್ಳು ಹಾಡ್ಕೋತ್ರಿ ಮದುವೆಗೆ ಹೋಗುದು. ರಾತ್ರಿ ಬಾರಾಕ ಅವ್ರ ಮನ್ಯಾಗ ಹೋಗಿ ಇಳಿದ್ರ ಗುಳವಾಣಿ ಕಡವ, ಕರಿ ಬೆಲ್ಲದ ಗುಳವಾಣಿ ಕಡವ, ಎಷ್ಟು ಆನಂದ, ಎಷ್ಟು ರುಚಿ ಅದು. ಕಡುಬು ಮಾಡಿಸ್ಯಾನ, ಬಂದ ಬೀಗರಿಗೆಲ್ಲ ಅಡಿಗೆ ವ್ಯವಸ್ಥೆ ಮಾಡಿಸ್ಯಾನ. ಎತ್ತಿನ ಗಾಡಿ ಕಟ್ಕೊಂಡು ಊರೆಲ್ಲ ಗಾಡಿ ಹಿಡ್ದವ. ಎಲ್ಲಿ? ಶಿವಪುರದೊಳಗ ಮಲ್ಲಮ್ಮನ ಊರಾಗ. ಬೀಗರಿ ಇರ್ಲಿಕ್ಕೊಂದು ಬಿಡಾರ ಹೊಡಿಸ್ಯಾನ. ಬಿಡಾರ ಹೊಡಿಸಿ ಅವರ ಜಳಕದ ವ್ಯವಸ್ಥೆ, ಅವ್ರಿಗೆ ಉಳ್ಳಕ್ಕ ತಿಲ್ಲಕ್ಕ ಏನೇನು ವ್ಯವಸ್ಥೆ ಬೇಕು ಎಲ್ಲನೂ ವ್ಯವಸ್ಥೆ ಮಾಡ್ಯಾರ. ಶಿವಪುರದಾಗಿನ ಜನ ಎಲ್ಲರೂ ಮಲ್ಲಮ್ಮನ ಮದುವೆಗೆ ಹೆಂಗೆ ಓಡಾಡ್ಲಕತ್ಯಾರ, ತಮ್ಮ ಮಕ್ಕಳ ಮನ್ಯಾಗ ಹೆಂಗ ಮದುವೆಯಾಗ ಹೆಂಗ ಓಡಾಡ್ತಾರ ಹಂಗ ಓಡಾಡ್ಲಕತ್ಯಾರ, ಎಲ್ಲರೂ ವ್ಯವಸ್ಥೆ ಮಾಡ್ಲಕತ್ಯಾರ. ಸಂತೋಷದಿಂದ ಬೀಗರು ಬಂದವರಿಗೆ ಚಾ ಪಾಣಿ ಎಲ್ಲ ವ್ಯವಸ್ಥೆ ಮಾಡ್ಯಾರ. ಎತ್ತುಗಳಿಗೆ ಮೇವು ಕೊಟ್ಟಾರ, ಹಿಂಡಿ ಕೊಟ್ಟಾರ. ಆವತ್ತಿನ ರಾತ್ರಿ ಕಡುಬಿನ ಊಟ. ಸುರುವಿನ ದಿನ ಕಡುಬಿನ ಊಟ ಇರ್ತಿತ್ತು. ಈ ಕಡಿಮೆ ಮಾಡಂಗಿಲ್ಲ, ಗಟ್ಟಿಗಡುಬು ಮಾಡಲ್ಲ ಈಗ. ಒಂದೆರಡು ಶಾವಂಗಿ ಆದ್ರೆ ಒಂದೆರಡು ಸಕ್ಕರೆ ಹಾಕಿಡ್ತಾರ, ಮುಗೀತು.
ಒಂದೆರಡು ಶಾವ್ಗೆ ಒಂದೆರಡು ಸಕ್ಕರೆ ಕಡವು ಅನ್ನೋದೇ ಮುಣಿಗೆ ಹೋಗಿಬಿಟ್ಟದ. ಆ ಸಂಪ್ರದಾಯ ಎಲ್ಲ ಬದಲಾಗಿ ಹೋಯ್ತು ಈಗ. ಆ ಸಡಗರ ಎಲ್ಲ ಬದಲಾಗಿ ಹೋಯ್ತು. ಯಾವಾಗಲೇ ಬಂದ್ರೆ ಅಂದ್ರೆ ಸುಮ್ ಕೂತ್ಬಿಡ್ರಿ ನೀವು ಪುರಾಣ ಮುಗಿಯೋ ತನಕ. ಲಕ್ಷ್ಮಿ ಅಂತಕ್ಕೆ ಯಾರೂ ಬರಬೇಡ್ರಿ ಹಂಕ. ಈಗ ಎಲ್ಲರಿಗೆ ರೇಷ್ಮೆ ಸೀರೆ ತಂದಾರ ಮದುವೆಗೆ ಬಂದವ್ರಿಗೆ. ಯಾರು ಮಾತಾಡ್ಲಾರ್ದೆ ಕೇಳ್ತೀರಿ ಅವ್ರಿಗೆ. ಅದು ಟೆಂಪೋ ಬಂದದಲ್ರಿ? ಹಾ, ಬಂದದ. ಸಿರಿ ಟೆಂಪೋ ಬಂದದ. ಹಾ, ಮತ್ತೆ ಯಾರು ಮಾತಾಡ್ತಾರ ಅಲ್ಲಿ ಬಾಬು ಹೆಸರು ಬರ್ಕೊಳಕತ್ತಾರ ಅವರು. ಮಾತಾಡ್ದವ್ರಿಗೆ ರೇಷ್ಮೆ ಸೀರೆ ಇಲ್ಲ. ಯಾರು ಮಾತಾಡ್ಲಾರ್ದೆ ಗಪ್ಚುಪ್ ಕೂತ್ ಕೇಳ್ತೀರಿ, ನಾ ಕೇಳೋದು ಪ್ರಶ್ನೆಗೆ ಯಾರು ಹೊಳ್ಳಿ ಉತ್ತರ ಕೊಡ್ತೀರಿ ಅವ್ರಿಗೆ ಅಷ್ಟೇ ಸೀರೆ ಅದು. ಇವ್ರಿಗೆ ಮಾತ್ರ ಏನೂ ತಂದಿಲ್ಲ ನಾವು ಮಾದೇವಗಳಿಗೆ. ಕುಲ್ಲನೇ ಅದಾರ, ಟೆಪಿ ಟಯರ್ ಮೇಲೆ ಹೋಗ್ಬೇಕು ಅವ್ರು. ಮದುವೆಗೆ ಬಂದಾರ. ಮದುವೆಗೆ ಬಂದ ಎಲ್ಲ ಬೀಗರು ಆನಂದದಿಂದ ಸಿದ್ದಾಪುರ ರಾಮಾಪುರದೊಳಗ ಇಳ್ಕೊಂಡಾರ. ಇಳ್ಕೊಂಡ ಮ್ಯಾಲ ಬೆಳಗಿನ ಜಾವ ಆ ಮೊದಲು ಏನು ಹಚ್ತಾರ? ಕುಂಕುಮ ಹಚ್ತಾರ. ಒಂದಿನ ಕುಂಕುಮ ಹಚ್ಚೋ ಕಾರ್ಯಕ್ರಮ, ಒಂದಿನ ಅರಿಶಿಣ ಹಚ್ಚೋ ಕಾರ್ಯಕ್ರಮ, ಹಿಂಗ ಐದು ದಿನದ ಮದುವೆ. ಒಂದಿನ ಅಲ್ಲ, ಎರಡು ದಿನ ಇಲ್ಲ. ನೋಡ್ರಿ, ಮದುವೆಗೆ ಅರಿಶಿಣ ಯಾಕೆ ಹಚ್ತಾರ? ಈಗ ಬಡಿತಂದ್ರೆ ಗಾಯ ಆಯ್ತು ಅಂದ್ರೆ ಅವಾಗ ಹಿಂದಕ್ಕೆ ಅರಿಶಿಣ ಮತ್ತು ಗಾಸ್ಲೈಟ್ ಎಣ್ಣೆ ಹಚ್ತಿದ್ರಲ್ಲ, ಗಾಸ್ಲೈಟ್ ಎಣ್ಣೆ ಹಾಕಿ ಅರಿಶಿಣ ಹಚ್ತಿದ್ರು. ಅದ್ರ ಮೇಲೆ ಹುಣ್ಣು ಕಮ್ಮಿ ಆತಿವ ಅವು. ಈಗ ಹಂಗೆ ಮಾಡಿದ್ರೆ ಕಾಲೇ ಕಡ್ದು ಒಯ್ಬೇಕಾಗ್ತದ. ಅರಿಶಿಣ ಯಾಕೆ ಹಚ್ತಾರ ಅಂತ ಕೇಳಿದ್ರ, ಈ ಟಿ ಟಿ ಇಂಜೆಕ್ಷನ್ ಮಾಡಿದ್ರಂದ್ರೆ ಸೆಪ್ಟಿಕ್ ಆಗಂಗಿಲ್ಲ. ಅವಾಗಿನ ಟಿ ಟಿ ಇಂಜೆಕ್ಷನ್ ಅಂದ್ರೆ ಅರಿಶಿಣ. ಹಿಂದಕ್ಕಿನ ಕಾಲದೊಳಗ ಟಿ ಟಿ ಇಂಜೆಕ್ಷನ್ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಅರಿಶಿಣ ಹಚ್ಚೋದ್ರು ಅಂತಂದ್ರ ಸೆಪ್ಟಿಕ್ ಆಗಂಗಿಲ್ಲ. ಮದುವೆ ಅಂತಂದ್ರ ಮನುಷ್ಯ ಒಂದು ಗಾಯ ಆದಂಗ, ಮುಂದ ಅವನ ಜೀವನದೊಳಗ ಅವನಿಗೆ ಸೆಪ್ಟಿಕ್ ಆಗಬೇಡದು ಅಂತ ತಿಳ್ಕೊಂಡು ಅರಿಶಿಣ ಹಚ್ತಾರ. ತೊಂದರೆ ಅಂತೂ ಬರೋದೇ ಮದುವೆ ಆದ್ಮೇಲೆ. ಇನ್ನು ಮದುವೆ ಆದ ಮ್ಯಾಲ ಅವನ ಸಂಸಾರ ಸುರುಳಿತ ನಡಿಲಿ ಅಂತ ತಿಳ್ಕೊಂಡು ಅರಿಶಿಣ ಹಚ್ಚಿ ಬೆಳಗಿನ ಜಾವ ನೂಲು ಸುತ್ತಿ ಎಲ್ಲ ತಾಯಂದಿರೆಲ್ಲ ಕೂಡಿ ಮುತ್ತೈದರು ಕೂಡಿ ತಾಯಿ ಮಕ್ಕಳು ಮೆಲದು ಹಂದರದ ಕುಂಡ್ರಿಸಿ ಹಾಡ, ನೂಲ ಕುಂಡ್ರಿಸಿ ಹಾಡ್ತಾರೆ. ಯಾವ್ದು ಹಾಡೋದು? ಆ ಎಣ್ಣೆ ಈ ಎಣ್ಣೆ. ಯಾವದ? ಮೊದಲ ಎಣ್ಣೆ. ತಂದೆ ಉದಯನ ಮೊದಲ ಎಣ್ಣೆ. ಮತ್ತ ಬರಲ್ಲ ಯಾರಿಗೆ ಈಗ. ಅದು ಮದುವೆ ಹೋಗೋಣ ನಮಗೆ ಹಾಡ್ಲಿಕ್ಕೆ ಹಚ್ಚಲತ್ತಾರೆ, ಐಗೋಳೆ ಹಾಡ್ಬೇಕೀಗ. ಹೆಣ್ಮಕ್ಳು ಸುಮ್ಮ ದಾಣಿಗೆ ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಸೈಡ್ ಪದ ಉಟ್ಕೊಂಡು ಕೂತು ಬಿಟ್ಟಿರ್ತಾರ, ಹಾಡ್ಲಿಕ್ಕೆ ಬರಂಗಿಲ್ಲ. ಕಂಚಿನ ಬಟ್ಲಾಗ ಮಿಂಚೆಣ್ಣೆ ತಕ್ಕೊಂಡು ಕೆಂಚಾರಂದೈವಾರ, ಎಷ್ಟು ಚಂದ ಅದಲ್ಲಯ್ಯ, ಏನ್ ಮಾತ, ಏನ್ ಸಡಗರ ಅದು. ಅದೆಲ್ಲ ಕಾರ್ಯಕ್ರಮ ಬಹಳ ಚಂದ ನಡೀತು. ಮಲ್ಲಮ್ಮನ ಮದುವೆ, ಮಲ್ಲಮ್ಮನ ಮದುವೆ ಕುಂಕುಮ ಅರಿಶಿಣ ಎಲ್ಲ ಹಚ್ಚಿದ ಮ್ಯಾಲ ಮದುಮಕ್ಕಳಿಗೆ ತಯಾರು ಮಾಡಿದ್ರು, ಮದುಮಕ್ಕಳಿಗೆ ಅಲಂಕಾರ ಮಾಡಿದ್ರು. ನೋಡ್ರಿ, ಅವಾಗಿನ ಕಾಲದೊಳಗಿಂದ ಅಲಂಕಾರನೇ ಬ್ಯಾರೆ, ಈಗಿನವರಿಗೆ ಅಲಂಕಾರನೇ ಬ್ಯಾರೆ. ಅವಾಗ ಒಂದಿಷ್ಟು ಹಣೆ ಮೇಲೆ ವಿಭೂತಿ ಹಚ್ಕೊಂಡು, ಕುಂಕುಮ ಹಚ್ಕೊಂಡು, ತಲೆ ತುಂಬ ಸೆರಗು ಹಚ್ಕೊಂಡು ಆ ಮದುಮಕ್ಕಳು ಬಂದ್ರ ಅಂದ್ರೆ ತಯಾರು. ಈಗ ಹಂಗಲ್ಲ, ಸ್ವಾಮಿ ಪಂಚಗಳು ಸುಡ್ಕೊಂಡು ಮಧ್ಯ ಮುಂಜಾನೆ ಕೂತಿರ್ತದ್ರಿ, ಮೇಕಪ್ಪೇ ಆಗಲ್ಲ ಇವ್ರದ್ದು, ಮೇಕಪ್ಪೇ ಮುಗಿಯಲ್ಲ. ಮದುವೆ ಆಗ ಮೇಕಪ್ ಮಾಡೋರಿಗೆ ಕರೆಸೇ ಬಿಡ್ಲಿಕತ್ತಾರ. ಈಗ ಹತ್ತತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ನೋಡ್ರಿ, ಮ ನಮ್ಮ ಸುರೇಶ್ ಅಣ್ಣ ಹೇಳ್ತಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಮೇಕಪ್ ಮಾಡೋವನಿಗೆ ರೊಕ್ಕ ಕೊಡ್ತಾರ. ಇದು ಸ್ವಾಮಿ ಗಂಟ್ಲ ಹರ್ಯಾಂಗ ಗಂಟ್ಲ ಹರ್ಯಾಂಗ ಮಂತ್ರ ಹೇಳ್ತದ, ಎಲ್ಲ ಶುದ್ಧ ಮಾಡ್ತದ. ಐದ್ನೂರು ರೂಪಾಯಿ ಕೊಟ್ಟು ಕಳಿಸ್ರಿ ಐನೂರಿಗೆ. ಈಗ ಸಾವಿರ ರೂಪಾಯಿ ಬಂದು ಮುಟ್ಟನ ಸ್ವಾಮಿ. ನೋಡ್ರಿ, ನಿಮಗೆ ಬ್ರಹ್ಮಗಂಟ ಹಾಕಿ ನಿಮ್ಮ ಜೀವನ ಸುಗಮವಾಗಿ ಸಾಗುವಂಗ ಮಾಡವ ಯಾರು ಅಂತ ಕೇಳಿದ್ರ ಒಬ್ಬ ವೈದಿಕ ಸ್ವಾಮಿನೇ ಮಾಡ್ತಾನೆ. ಎಲ್ಲ ಮಂತ್ರಾಕ್ಷತ ಹಾಕಿ ಅದನ್ನು ಶುದ್ಧ ಮಾಡವ ಸ್ವಾಮಿನೇ ಶುದ್ಧ ಮಾಡ್ತಾನ. ಅವನಿಗೆ ಸಾವಿರ ರೂಪಾಯಿ ಕೊಡ್ತೀರಿ, ನಿಮ್ಮದೇ ಮೇಕಪ್ ಡಬ್ಬಿ, ನಿಮ್ಮದೇ ಲಿಪ್ಟಿಕ, ನಿಮ್ಮದೇ ಸ್ನೋ, ನಿಮ್ಮದೇ ಪೌಡರ್ ಎಲ್ಲ ತಗೊಂಡು ನಿಮ್ಮ ಹೊತ್ತಿಗೆ ಬಳದು ಖಾರಿಗೆದ್ದವ್ರಿಗೆ ಕೆಂಪು ಮಾಡಿ ಹೋಗ್ತಾರ. ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀರಿ.
ಹಾ, ಏನಿಲ್ಲ ಮಠದಾಗ.
ಅದೇನು ಒಂದು ತಾಸು ಮದುವೆ ಆಗಾನ ಎಲ್ಲ ಬಳಕೊಂಡು ಒರೆಸ್ಕೊಂಡು ಹೋಗಿಬಿಡ್ತಾರ. ಮೊದಲು ಹೆಂಗಿದ್ದೀರಿ ಹಂಗೆ ಆತೀರಿ ನೀವು.
ಹ್ಞೂ, ಓ ಹಲೋ, ಮಠದಾಗ
ಇರ್ಲಿ, ಇಲ್ಲಿ ಮದುಮಕ್ಕಳಿಗೆ ಅಲಂಕಾರ ಮಾಡಿದ್ರು.
ಮಠದಾಗ ಅದೀನಿ. ಹ್ಞೂ,
ಯಾಮ?
ಇಲ್ಲ,
ಹ್ಮ್.
ಹ್ಞೂ, ಮಠದಾಗಿದ್ದೀನಿ. ಇಲ್ಲ, ಮಠದಾಗಿದ್ದೀನಿ. ಸುಮ್ಮ ಸುಳ್ಳು ಹೇಳಲ್ಲ, ಮಂದಿ ಅವ್ರು ಬರ್ಲಕತ್ತಾರ. ನಾ ನಾಳೆ ಬರ್ತೀನಿ. ಹೇಳು.
ಒಂಬತ್ತುವರೆಗೆ ಹಚ್ತೀನಿ.